ಜಯಲತಾ, MA MPhil ಪದವೀಧರಳಾಗಿದ್ದು ನಂಜನಗೂಡು ಕ್ಷೇತ್ರದಿಂದ ಮಾತನಾಡುತ್ತಿದ್ದೇನೆ. ಉಪನ್ಯಾಸಕಿಯಾಗಿದ್ದು ತಾಲೂಕು ನಂಜನಗೂಡು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ 2024ನೇ ಸಾಲಿನಲ್ಲಿ ಮೈಸೂರು ಜಿಲ್ಲಾ ಸಹಕಾರ ಬ್ಯಾಂಕ್ನ 24ನೇ ಸಾಲಿನ ಚುನಾವಣೆ ಇದೇ ತಿಂಗಳು 14ನೇ ತಾರೀಕು RTO circle ಹತ್ರ ಇರುವ ಆರ್ಡಿಟ್ ಶಾಲೆಯಲ್ಲಿ ನಡೆಯುತ್ತಿರುತ್ತದೆ. ಈ ಒಂದು ಬ್ಯಾಂಕಿನ ಒಂದು ಚುನಾವಣೆಯಲ್ಲಿ ನಂಜನಗೂಡು ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಕೂಡ ಸ್ಪರ್ಧೆಯಲ್ಲಿ ಭಾಗವಹಿಸಿರುತ್ತೇನೆ. ನನ್ನ ಒಂದು ಕ್ರಮ ಸಂಖ್ಯೆ 30 ಆಗಿದ್ದು ಹಾಗೂ ಚಿಹ್ನೆ ಹೊಲಿಗೆ ಯಂತ್ರವಾಗಿರುತ್ತದೆ. ಈ ನಮ್ಮ ತಂಡದಲ್ಲಿ 19 ಜನ ಅಭ್ಯರ್ಥಿಗಳು ಇದ್ದು, ಆ 19 ಜನ ಅಭ್ಯರ್ಥಿಗಳಲ್ಲಿ ಗೌರಮ್ಮ ಅವರ ಒಂದು ತಂಡದಲ್ಲಿ ನಾವು ಬರ್ತೀವಿ. ಜೊತೆಗೆ ಮಂಜುಳಾ ಮಾನಸ್ ಅವರು ಇರ್ತಾರೆ, ಶ್ರೀಮತಿ ಗೀತಾ ಇರ್ತಾರೆ, ಶ್ರೀಮತಿ ಕಲ್ಪನಾ, ಜ್ಯೋತಿ KH ಇರ್ತಾರೆ, ಕುಮಾರಿ ದೀಪಾ ಅವರು ಇರ್ತಾರೆ, ನಿಖಿತಾ ಇದ್ದು, ಪ್ರೇಮ ಮತ್ತು MS Bharati, Shrimati Bharati, Shrimati Modamani ಅವರು, ಮಂಜುಳಾ ಮಾನಸ್ ಅವರು ಇರ್ತಾರೆ, ರತ್ನಮ್ಮ ಅವರು ಇರ್ತಾರೆ, ರೇಣುಕಾ ಹಾಗೂ ಲತಾ BS ಅವರು ಇರ್ತಾರೆ, ಡಾಕ್ಟರ್ ಶಾರದಾ ಹಾಗೂ ಶೋಭಾ ಅವರು ಕೂಡ ಇರ್ತಾರೆ, ಸರೋಜಮ್ಮ ಅವರು ಕೂಡ ಇರ್ತಾರೆ. ಇವರೆಲ್ಲರೂ ಕೂಡ ನಿಮ್ಮ ಅತ್ಯಮೂಲ್ಯವಾದಂತಹ ಮತಗಳನ್ನು ನೀಡಿ ನಮ್ಮ ತಂಡವನ್ನು ಯಶಸ್ಸನ್ನು ಗಳಿಸಿಕೊಡಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ನಮಗೊಂದು ಅವಕಾಶವನ್ನು ಕೊಡಿ. ಇಲ್ಲಿರುವಂಥವ್ರು ಎಲ್ಲರೂ ಕೂಡ ಪದವೀಧರರಾಗಿದ್ದು ಆ ಬ್ಯಾಂಕಿನ ಒಂದು ಕನಸುಗಳನ್ನು ಕಟ್ಟಿಕೊಂಡು ಎಲ್ಲ ಒಂದು ಸದಸ್ಯತ್ವರಿಗೆ ಒಂದು ಹೆಚ್ಚಿನ ಒಂದು ಸೌಲಭ್ಯಗಳನ್ನು, ಸವಲತ್ತುಗಳನ್ನು ಒದಗಿಸಿಕೊಡ್ಬೇಕು ಅಂತೇಳಿ ಎಲ್ಲವರ ಒಂದು ಕನಸನ್ನು ಕಟ್ಕೊಂಡಿದ್ದೀವಿ. ಹೀಗಾಗಿ ಬರುವಂತಹ ಎಲ್ಲ ಬ್ಯಾಂಕಿನ ಸದಸ್ಯರುಗಳಿಗೆ ಅವರು ಬಂದಾಗ ಬ್ಯಾಂಕಲ್ಲಿ ಸಿಗುವಂಥ ಎಲ್ಲ ಸೌಲಭ್ಯಗಳು ಬಹಳ ಶೀಘ್ರದಲ್ಲಿ ಬಹಳ ಬೇಗ ಅವ್ರಿಗೆ ಸಿಗಬೇಕು ಅನ್ನುವಂಥದ್ದನ್ನ ನಮ್ಮ ಒಂದು ಕನಸಾಗಿರುತ್ತೆ. ಹೆಚ್ಚಿನ ಒಂದು ಬಂಡವಾಳಗಳು, ಹೆಚ್ಚಿನ ವ್ಯವಹಾರಗಳು ಕೂಡ ನಡೀಬೇಕು. ಮುಂದಿನ ಎಲ್ಲ ಜನರಲ್ ಬಾಡಿ ಮೀಟಿಂಗಲ್ಲಿ ಬರುವಂಥ ಎಲ್ಲ ಸದಸ್ಯರುಗಳು ಕೂಡ ಅವರ ಒಂದು ಅನುಕೂಲಕ್ಕೆ ತಕ್ಕ ಹಾಗೆ ನಾವು ಒಂದು ವ್ಯವಸ್ಥೆಗಳನ್ನು ಮಾಡಿಕೊಡ್ತಾ ಈ ಒಂದು ಮೂಲಕ ನಮ್ಮ ಯಶಸ್ಸಿಗೆ ನೀವು ಕಾರಣಕರ್ತರಾಗಿ ಅಂತ ಕೇಳ್ತಾ ಈ ಒಂದೆರಡು ಮಾತನ್ನ ಈ ಮುಖಾಂತರವಾಗಿ ತಮ್ಮಲ್ಲಿ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಸಹಕಾರ ಬ್ಯಾಂಕ್, ಮಹಿಳಾ ಸಹಕಾರ ಬ್ಯಾಂಕ್ ಮೈಸೂರು 1994ನೇ ಇಸವಿಯಲ್ಲಿ ಆರಂಭಗೊಂಡಿರುತ್ತೆ. ಮಹಿಳೆಯರಿಗಾಗಿಯೇ ಕೂಡ, ಮಹಿಳೆಗೋಸ್ಕರವಾಗಿ ಒಂದು ಸಾಲದ ಸೌಲಭ್ಯಗಳನ್ನು ಕೊಡುವುದಕ್ಕೋಸ್ಕರವಾಗಿ ಯಾವುದೇ ಆರ್ಥಿಕ ಸಮಸ್ಯೆಯಿಂದ ಹೆಣ್ಣು ಮಕ್ಕಳು ಬಲಿಷ್ಠರಾಗಬೇಕು ಅನ್ನುವಂಥ ಉದ್ದೇಶಪೂರ್ವಕವಾಗಿ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಕಾರಣಕರ್ತರಾಗಿರುವಂಥ ಗೌರಮ್ಮನವರು ಕೂಡ ಇಲ್ಲಿ ಕಾರಣಕರ್ತರಾಗಿರ್ತಾರೆ. ಅವರ ಒಂದು ಆಸೆ ಏನಪ್ಪಾ ಅಂತಂದ್ರೆ, ಈ ಒಂದು ವಯಸ್ಸಾಗಿದೆ, ಆ ಇಳಿ ವಯಸ್ಸಿನಲ್ಲೂ ಕೂಡ ನಾವು ಮಹಿಳೆಯರಿಗೆ ಏನಾದ್ರು ಒಂದು ಮಾಡಬೇಕು ಅನ್ನುವಂಥದ್ದು ಒಂದು ಮಹತ್ವಾಕಾಂಕ್ಷೆಯನ್ನು ಕಾಣುತ್ತಿರುವಂತಹ ಹೆಣ್ಣು ಮಗಳವರು. ಅವರ ಕನಸು ಕೂಡ ನಾವೆಲ್ಲರೂ ಕೂಡ ಈಗಿನ ಇರುವಂತಹ ಎಲ್ಲ ಕಿರಿಯ ಮಹಿಳೆಯರು ನಾವೆಲ್ಲರೂ ಕೂಡ ಈ ಸಹಕಾರ ಬ್ಯಾಂಕಲ್ಲಿ ಅಭ್ಯರ್ಥಿಯಾಗಿದ್ದೀವಿ. ಎಲ್ಲರೂ ಪದವೀಧರರಾಗಿದ್ದು ಇನ್ನೂ ಹೆಚ್ಚಿನ ಒಂದು ಅವರ ಮುಂದಾಳತ್ವದಲ್ಲಿ ನಾವು ಬ್ಯಾಂಕನ್ನು ನಡ್ಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು. ಇನ್ನೇನು 30ರ ಹೊಸ್ತಿಲನ್ನ ದಾಟುತ್ತಿರುವಂತಹ ನಮ್ಮ ಸಹಕಾರ ಬ್ಯಾಂಕು ಎರಡನೇ ಸ್ಥಾನದಲ್ಲಿ ಇದು ಹೆಸರನ್ನು ಗಳಿಸ್ಕೊಂಡಿರುವಂಥದ್ದು. ಹಾಗಾಗಿ ತಮ್ಮೆಲ್ಲರ ಒಂದು ಮತಗಳನ್ನು ಕೊಟ್ಟು ನಮ್ಮೆಲ್ಲರನ್ನು ಕೂಡ 19 ಜನರನ್ನು ಕೂಡ ಜಯಶೀಲರನ್ನಾಗಿ ಮಾಡಿ ಮರಿಬೇಡಿ. ನಾನು ನಂಜನಗೂಡು ಕ್ಷೇತ್ರದಿಂದ ಜಯಲತಾ ಅಂತೇಳಿ ಕ್ರಮ ಸಂಖ್ಯೆ 30 ಹಾಗೂ ಚಿಹ್ನೆ ಹೊಲಿಗೆ ಯಂತ್ರವಾಗಿರುತ್ತದೆ. ತಾವೆಲ್ಲರೂ ಕೂಡ ನಮ್ಮ ಬ್ಯಾಂಕ್ಗೆ ಇಲ್ಲಿವರೆಗೂ ಕೊಟ್ಟಿರುವಂಥ ಪ್ರೋತ್ಸಾಹದ ಜೊತೆಗೆ ಇನ್ನು ಮುಂದೆನೂ ಕೂಡ ಎಲ್ಲ ಹೆಣ್ಣು ಮಕ್ಕಳುಗಳು ಪ್ರೋತ್ಸಾಹವನ್ನು ಕೊಟ್ಟು ಸಹಕಾರವನ್ನು ನೀಡಿ ಈ ಸಹಕಾರ ಬ್ಯಾಂಕ್ ಒಬ್ಬರಿಗೊಬ್ಬರಿಗೆ ಅನ್ನುವಂಥದ್ದು ಹೆಸರನ್ನು ಹೇಳಿದ್ದು, ಈ ಹೆಸರು ಇನ್ನು ಮುಂದೆ ಕೂಡ ಅದು ಶಾಶ್ವತವಾಗಿ ನೆಲೆಸ್ಕೊಂಡು ನಮ್ಮ ಮೈಸೂರು ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿ ಬರಲಿ ಅಂತೇಳಿ ನಾನು ನಿಮ್ಮ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಅವರು ಇರುವಂಥ 2272 ಜನ ಸದಸ್ಯರಿದ್ದಾರೆ. ಇನ್ನೂ ಕೂಡ ಸದಸ್ಯರು ಇದ್ದಾರೆ. ಆದರೆ ಅಂತಂದರೆ ಯಾರು ಈ ಸಹಕಾರ ಬ್ಯಾಂಕಿನ ಸದಸ್ಯತ್ವವನ್ನು ಹಿಂದಿನಿಂದ ಸುಮಾರು 20-30 ವರ್ಷಗಳಿಂದ ಸದಸ್ಯತ್ವ ಹೊಂದಿದ್ದೀರೋ, ಇನ್ನು ಮುಂದೆ ಆದರೂ ಕೂಡ ನಮ್ಮ ಬ್ಯಾಂಕಿಗೆ ವ್ಯವಹಾರ ಮಾಡಿ ವರ್ಷಕ್ಕೊಂದು 2 ಸಲ 3 ಸಲನಾದ್ರು ಬಂದು ಭೇಟಿಯನ್ನು ಕೊಡಿ. ಭೇಟಿಯನ್ನು ಕೊಟ್ಟು ನೀವು ಅಲ್ಲಿ ಸದಸ್ಯತ್ವವನ್ನು ನೋಂದಾಯಿಸ್ಕೊಳ್ತಾ ಬರ್ತಾ ಇದ್ದರೆ ಮುಂದಿನ ಒಂದು ಚುನಾವಣೆಯಲ್ಲೂ ಕೂಡ ನೀವು ಓಟ್ ಹಾಕಿ ಮತದಾನ ಮಾಡುವಂಥ ಹಕ್ಕನ್ನು ನೀವು ಈ ಮುಖಾಂತರವಾಗಿ ಪಡ್ಕೊಳ್ತೀರಾ. ಇಲ್ಲಿ ಯಾರು ಮಿಸ್ ಆಗಿದೆ ದಯಮಾಡಿ ಅವ್ರು ಯಾರು ಕೂಡ ಬೇಸರವನ್ನು ಮಾಡ್ಕೊಳ್ಬೇಡಿ. ಇನ್ನು ಮುಂದೆ ಏನಾದ್ರು ಈ ಸಭೆ ನಡಿಬೇಕಾದ್ರೆ ದಯಮಾಡಿ ಬಂದು ನೀವು ಹಾಜರಾಗಬೇಕು. ನಮ್ಮ ತಂಡದ ಒಂದು ಗುರಿ ಏನಪ್ಪಾ ಅಂತ ಅಂದರೆ, ಈಗ ಇರುವಂತಹ ಎಲ್ಲ ಸದಸ್ಯರುಗಳು ಅಥವಾ ನಿರ್ದೇಶಕರುಗಳು ಏನ ಇದ್ದಾರೋ ಅವರವರು ತಮ್ಮ ಕುಟುಂಬ ವರ್ಗದವರಿಗೆ ಮಾತ್ರ ಆ ಅಪ್ಲಿಕೇಶನ್ ಅರ್ಜಿಗಳು ಸಿಕ್ಕಿ ಸದಸ್ಯತ್ವವನ್ನು ಮಾಡ್ತಾ ಇದ್ದಾರೆ. ಇದು ನಮ್ಮ ಗುರಿ. ಸದಸ್ಯತ್ವವನ್ನು ಹೊಂದ್ಕೊಂಡು ಬ್ಯಾಂಕಿನ ವಹಿವಾಟವನ್ನು ಮಾಡುವಂತಹ ಯಾರು ಬರ್ತಾರ ಮಹಿಳೆಯರಿಗೆ ಅಲ್ಲಿ ಒಂದು ಬಂದಾಗ ತಕ್ಷಣ ಅವರಿಗೆ ಏನು ಕೆಲಸ ಕಾರ್ಯಗಳಾಗಬೇಕು ಆ ಕೆಲಸ ಕಾರ್ಯಗಳನ್ನ ನಾವು ಮಾಡ್ಕೊಡ್ಬೇಕು ಅನ್ನುವಂಥದ್ದು. ಜೊತೆಗೆ ಒಂದು ಸಾಧ್ಯ ಆದಷ್ಟು ಅವ್ರಿಗೊಂದು ಊಟದ ವ್ಯವಸ್ಥೆ, ತುಂಬ ದೂರದಿಂದ ಬರುವಂಥವ್ರು ಇರ್ತಾರೆ, ಅವರಿಗೊಂದು ಊಟದ ವ್ಯವಸ್ಥೆಯನ್ನು ಕೂಡ ನಾವು ಆ ಬ್ಯಾಂಕಲ್ಲಿ ಮಾಡಬೇಕು ಅನ್ನುವಂಥದ್ದು. ಹಾಗೂ ಹೆಚ್ಚು ಹೆಚ್ಚು ನಮ್ಮ ಇತರ ಬ್ಯಾಂಕ್ಗಳನ್ನು ತೆರಿಬೇಕು ಅನ್ನುವಂಥದ್ದು ಕೂಡ ನಮ್ಮ ಗುರಿಯಾಗಿದೆ. ಮತದಾನ ಮಾಡಬೇಕಾದ್ರೆ ಕಡ್ಡಾಯವಾಗಿ ನಿಮ್ಮ ಮತದಾನದ ಒಂದು ಗುರುತಿನ ಚೀಟಿ, ವೋಟರ್ ಐಡಿಯನ್ನು ಕೊಟ್ಟಿರ್ತಾರೆ ಪಾಸ್ಬುಕ್ ಜೊತೆಯಲ್ಲಿ. ಚಿಕ್ಕದು ಪಿಂಕ್ ಕಲರ್ ಪಾಸ್ಬುಕ್ ಇರುತ್ತೆ, ಆ ಬುಕ್ನಲ್ಲಿ ಒಂದು ಐಡಿ ಇರುತ್ತೆ. ಆ ಐಡಿಯನ್ನು ಕಡ್ಡಾಯವಾಗಿ ನೀವು ತೊಗೊಂಡು ಬರಬೇಕು. ತೊಗೊಂಡು ಬಂದರೆ ಮಾತ್ರ ನೀವು ಮತದಾನವನ್ನು ಮಾಡಲಿಕ್ಕೆ ಬದ್ಧ ಹಕ್ಕನ್ನು ಹೊಂದಿರ್ತೀರ.
Nandini, BharathNewstv, Mysore.